ಈಗ ಆಲ್ಮೋಸ್ಟ್ ಪ್ರತಿದಿನ ಕೂಡ ನಮ್ಮ ಸೀಗೆ ಅಲಿಯಾಸ್ ರಾಜನ್ ಆನೆಯನ್ನ ವೀಕ್ಷಕರು ನೋಡ್ತಾ ಇದ್ದಾರೆ. Dubare Campಗೆ ಹೋದ್ರೆ ಸೀಗೆ ಅಲಿಯಾಸ್ ರಾಜನ್ ಆನೆ ಕಾಣಸಿಗ್ತಾನೆ. ಇಂದ್ರಾನೆ ಪಕ್ಕದಲ್ಲಿ ಕಟ್ಟಾಕ್ತಾರೆ. ಮತ್ತೆ ಪ್ರತಿದಿನ ಮಾಮೂಲಿಯಂತೆ ಸ್ನಾನಕ್ಕೂ ಕೂಡ ಕರ್ಕೊಂಡ್ ಬರ್ತಾ ಇದ್ದಾರೆ. ರಾಜನ್ ಆನೆಯನ್ನ ನೋಡ್ತಿರ್ಬೋದು. ಒಳ್ಳೆ ಹೈಟ್, ಏಜ್ ನೋಡೋದಾದ್ರೆ ಕೇವಲ ಇಪ್ಪತ್ತ್ ಮೂರರಿಂದ ಇಪ್ಪತ್ನಾಲ್ಕು ವರ್ಷ ಅಷ್ಟೇನೆ. ಇನ್ನ ಸಹ ಮದ ಈಗ ಬಂದಿಲ್ಲ, ಮುಂಚೆ ಬಂದಿತ್ತು. ಸೊ ಕ್ಯಾಪ್ಚರಿಂಗ್ ಟೈಮ್ ಅಲ್ಲಿ ಈಗ ಸದ್ಯಕ್ಕಂತೂ ಬರೋದಿಲ್ಲ ಮದ. ಇನ್ನು ಸುಮಾರು ಒಂದು ಎರಡು ವರ್ಷಗಳ ಕಾಲ ಕಂಪ್ಲೀಟ್ ಆಗಿ ಮದ ಬರೋದು. ಅಷ್ಟೊತ್ತಿಗೆ ಕಂಪ್ಲೀಟ್ ಆಗಿ ಟ್ರೈನಿಂಗ್ ಅನ್ನು ಸಹ ಕೊಟ್ಬಿಡ್ತಾರೆ ಚಂದ್ರಣ್ಣ ಅವರು. ತುಂಬಾ ಚೆನ್ನಾಗಿರುವಂತ ಆನೆ, ಒಳ್ಳೆ ಹೈಟ್ ಕೂಡ ಇದ್ದಾರೆ. ಇನ್ನಷ್ಟು ಕಟ್ಟುಮಸ್ತು ದೇಹ ಹಾಗೆ ಆಗುತ್ತೆ. ಯಾಕೆಂದ್ರೆ ಈಗ ಫೀಡಿಂಗ್ ಎಲ್ಲವೂ ಕೂಡ ಚೆನ್ನಾಗಿ ಕೊಡಕ್ಕೆ ಶುರು ಮಾಡ್ತಾರೆ. ರೇಷನ್ ಆಗಿರ್ಬೋದು, ಹುಲ್ಲು ಭತ್ತ ಎಲ್ಲವೂ ಕೂಡ. ಸೊ ಹಾಗಾಗಿ ಒಳ್ಳೆ ಫಿಸಿಕ್ ಮತ್ತೆ ಒಳ್ಳೆ ತೂಕ ಅಂತೂ ಬಂದೇ ಬರ್ತಾನೆ ಸೀಗೆ ಅಲಿಯಾಸ್ ರಾಜ. ರಾಜನ್ನ ಫ್ಯೂಚರ್ ನಲ್ಲಿ ನೋಡ್ಬೋದು, ಒಂದ್ ಒಳ್ಳೆ ಕುಮ್ಕಿ ಆನೆಯಾಗಿ ಟ್ರೈನಿಂಗ್ ಅನ್ನ ಸಹ ಕೊಡ್ತಾ ಇದ್ದಾರೆ. ಈಗಲೇ ಒಳ್ಳೆ ರೆಸ್ಪಾಂಡ್ ಎಲ್ಲವನ್ನೂ ಕೂಡ ಕೇಳ್ತಾ ಇರುವಂತ ಆನೆ ಸೂಪರ್ ಅಂತ ಹೇಳ್ಬೋದು. ಹ್ಯಾಟ್ಸ್ ಆಫ್ ಅನ್ಬೋದು, ಒಳ್ಳೆ ಟ್ರೈನಿಂಗ್ ಕೊಟ್ಟಿದ್ದಾರೆ ನಮ್ಮ ಪ್ರಶಾಂತ Camp ನಲ್ಲಿ. ಒಂದು ಜೈಜಾಂಟಿಕ್ ಆನೆ, ಒಂದು ಫೇಮಸ್ ಆನೆ Dubare Camp ನಲ್ಲಿ ಅಂದ್ರೆ ಅದುವೇ ಪ್ರಶಾಂತ. ದಸರಾಗೆ ಆಗಿರ್ಬೋದು, ಕಾರ್ಯಾಚರಣೆ ಆಗಿರ್ಬೋದು, ಸಾಕಷ್ಟು ಹೆಸರುವಾಸಿ ಆಗಿರುವಂತ ಆನೆ Dubare Camp ನಲ್ಲಿ. ಇನ್ನು ನಮ್ಮ ವನರಾಜ ನೋಡ್ತಾ ಇರ್ಬೋದು, ಇಲ್ಲಿ ವನರಾಜ ಇದ್ದಾನೆ. ಈ ಕಡೆ ಮಾಣಿಕ್ಯ ಆನೆ ಮಲ್ಕೊಂಡಿದ್ದಾನೆ, ಸ್ನಾನವನ್ನ ಮಾಡಿಸ್ತಾ ಇದ್ದಾರೆ ಈ ರೀತಿ ಪ್ರತ್ಯೇಕವಾಗಿ. ನಮ್ಮ ಹರ್ಷ ಆನೆ, ಹಳೆ ಆನೆ, ಇದು ದಸರಾ ಮತ್ತೆ ಕಾರ್ಯಾಚರಣೆಗೆ ಬಳಸ್ಕೊಳ್ಳುವಂತ ಆನೆಗಳಿವು. ಸಿಕ್ಕಾಪಟ್ಟೆ ಸೂಪರ್ ಆಗಿರುವಂತ ಆನೆಗಳು Dubare Camp ನಲ್ಲಿದೆ. ನೆಕ್ಸ್ಟ್ ಟೈಮ್ ಹೋದಾಗ ಒಂದೊಂದು ಆನೆಗಳ ಹೆಸರನ್ನು ಕೂಡ ನೆನ್ಪಿಟ್ಕೋಬೇಕು.